ನಮಸ್ತೆ, ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ ಸುಸ್ವಾಗತ.
ನಾವಿಲ್ಲಿ ಕೆಲಸಕ್ಕೆ ಕುಂದಾಪುರಕ್ಕೆ ಬಂದಿದ್ದೇವೆ. ಕೆಲಸದಲ್ಲಿ ಹೋಗ್ತೇವೆ, ಕೆಲಸ ಮಾಡ್ಕೊಂಡು ಬರ್ತೇವೆ, ಮೈದಾನದಾಗ ಮಲ್ಕೊಳ್ತೇವೆ, ಮತ್ತು ಬಸ್ ಸ್ಟ್ಯಾಂಡಲ್ಲಿ ಮಲ್ಕೊಳ್ತೇವೆ, ಅಂಗಡಿ ಫುಟ್ಪಾತಲ್ಲೆಲ್ಲ ಮಲ್ಕೊಳ್ತೇವೆ. ಮತ್ತು ಬಂದು
ಕೇಳಿದ್ರಲ್ಲ ಸ್ನೇಹಿತರೆ, ವಲಸೆ ಕಾರ್ಮಿಕರ ಸ್ಥಿತಿ. ಕೇಳಿಸಿಕೊಳ್ಳಬೇಕಿದ್ದ ಜಿಲ್ಲಾಡಳಿತ ನಾ ನೋಡಲ್ಲ, ನಾ ಕೇಳೋಲ್ಲ, ನಾ ಮಾತು ಆಡೋಲ್ಲ, ಮೂರು ಕೋತಿ ರಥ. ಇನ್ನು D C A C madam ಕೂರೋದಕ್ಕೆ A C ಕಚೇರಿ, ತಿರುಗಾಡೋದಕ್ಕೆ ಎ ಸಿ ಕಾರ್, ಅರಮನೆಯಂತಹ ಕ್ವಾರ್ಟರ್ಸ್, ಹಗಲೆಲ್ಲ ಬೆವರು ಸುರಿಸಿ ರಾತ್ರಿ ರಸ್ತೆ ಬದಿಯಲ್ಲಿ ಕಳೆಯೋದರ ಕಷ್ಟ ಗೊತ್ತಾಗುವುದೆಂತೋ. ಹಾಗಾದರೆ ಬೇರೆ ಬೇರೆ ಕಡೆಯಿಂದ ಬಂದ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಕಾರ್ಮಿಕ ಸಮಸ್ಯೆಗೆ ಪರಿಹಾರ ನೀಡಿದ ವಲಸೆ ಕಾರ್ಮಿಕರ ಸಮಸ್ಯೆ ಸಂಕಷ್ಟ ಎಂಥದ್ದು, ಪರಿಹಾರವೇ ಇಲ್ವಾ? ಅವರ ಸಂಕಷ್ಟದ ಬದುಕಿನ ಕುರಿತು ಬೆಳಕು ಚೆಲ್ಲುವ ಚಿಕ್ಕ ಪ್ರಯತ್ನ ಇಲ್ಲಿದೆ.
ಆಮೇಲೆ ರಾಣೆಬೆನ್ನೂರು, ದಾವಣಗೆರೆ
ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಮಾತ್ರ ವಲಸೆ ಕಾರ್ಮಿಕರಿಲ್ಲ, ರಾಜ್ಯವ್ಯಾಪಿ ಇದ್ದಾರೆ. ಆದರೆ ಸಮಸ್ಯೆ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಹೆಚ್ಚು. ಹಗಲೆಲ್ಲ ಬೆವರು ಸುರಿಸಿ ದುಡಿತಾರೆ, ರಾತ್ರಿ ಬೆಳಗು ಹರಿಸೋದಿದೆಯಲ್ಲ, ನೆನೆಸಿಕೊಂಡಿದ್ದರೆ ಬೆಚ್ಚಿ ಬೀಳಬೇಕು.
ವಲಸೆ ಬಂದಿದ್ದೇವೆ ದುಡಿಲಿಕ್ಕಾಗಿ. ಮಂಗಳೂರು ಮತ್ತು ಇದು ಬಿಜಾ ಕುಂದಾ ಕುಂದಾಪುರಕ್ಕೆ ಬಂದಿದ್ದೇವೆ. ಮ ಇದು ಹುಬ್ಳಿ, ಧಾರವಾಡ, ಬೆಳಗಾವಿ, ಶಿಗ್ಗಾಂವು, ಆಮೇಲೆ ರಾಣೆಬೆನ್ನೂರು, ದಾವಣಗೆರೆ ಇಂಥ ಎಲ್ಲ ವಲಸಿಗರು ಎಲ್ಲ ಬಂದಿದ್ದೇವೆ. ಬಂದು ಇಲ್ಲೇ ನಿಂತ್ಕೊಂಡಿದ್ದೇವೆ. ಉಣ್ಣಾಕ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೇವೆ. ಕೆಲಸ ಮಾಡಿದರೆ ಅವರವರು ಇಲ್ಲಿ ನಾವು ಇಲ್ಲಿ ಬಕ್ ದಕ್ಷಿಣ ಕನ್ನಡಕ್ಕೆ ಬರಬೇಕಾದ್ರೆ ನಾವು ಇಲ್ಲಿ ಬಂದರೆ ಇವರ ಜೀವನ. ನಮ್ಮ ಈ ಜನಗಳು ಯಾರಾದರೂ ಕಸದಿಂದ ಹಿಡಿದು ಮುಸುರಿವರೆಗೆ ತೊಳೆಯೋವರೆಗೂ ಕೆಲಸಕ್ಕೆಲ್ಲ ವಲಸಿಗರು ಕರ್ಕೊಂಡು ಹೋಗ್ತಿದ್ದಾರೆ. ಒಂದು ಕಾಂಕ್ರೀಟಿಗಾಯಿತು, ಒಂದು ಗದ್ದೆ ಕೆಲಸಕ್ಕಾಯಿತು, ಒಂದು ಮತ್ತು ಬೇರೆ ಇನ್ನು ಇತರೆ ಕೆಲಸಗಳು ಎಲ್ಲದಕ್ಕೂ ಮನೆ ಕೆಲಸಕ್ಕೆ ಎಲ್ಲದನ್ನು ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಬಂದಮೇಲೆ ಜೀವನ.
ಒಂದು ಅಂದಾಜಿನ ಪ್ರಕಾರ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹತ್ತು ಸಾವಿರ ವಲಸೆ ಕಾರ್ಮಿಕರಿದ್ದಾರೆ.
ನಮಸ್ತೆ.
ರಾಜ್ಯದಲ್ಲಿ ಇಪ್ಪತ್ತು ಲಕ್ಷಕ್ಕೂ ಮಿಕ್ಕಿ ವಲಸೆ ಕಾರ್ಮಿಕರಿದ್ದಾರೆ ಎಂದು ಅಂದಾಜಿಸಲಾಗಿದೆ. ವಲಸೆ ಕಾರ್ಮಿಕರ ಲೆಕ್ಕ ಪಕ್ಕ ಸಿಗೋದೇ ಇಲ್ಲ. ಯಾಕೆಂದರೆ ವಲಸೆ ಕಾರ್ಮಿಕರ ದಾಖಲೆ ಕಾರ್ಮಿಕ ಇಲಾಖೆಯಲ್ಲೇ ಇಲ್ಲ. ಆದರೆ ಕಾರ್ಮಿಕರ ಕೊರತೆಯಿಂದ ನರಳುತ್ತಿದ್ದ ಹೋಟೆಲ್ ಉದ್ಯಮಕ್ಕೆ ಆಕ್ಸಿಜನ್ ತುಂಬಿದ್ದು ಇದೇ ವಲಸೆ ಕಾರ್ಮಿಕರು. ಹೋಟೆಲ್ನಲ್ಲಿ ಊರು ಮನೆ ಕಸ್ಟಮರ್ ಸಿಗದಿದ್ದರೂ ವಲಸೆ ಕಾರ್ಮಿಕರಂತೂ ಸಿಕ್ಕೇ ಸಿಗ್ತಾರೆ. ಮನೆ ಕಸಮುಸುರಿಯಿಂದ ಹಿಡಿದು ಕೃಷಿ ಕೆಲಸದ ತನಕ, ರಸ್ತೆ ಡಾಮರ್ ಕೆಲಸದಿಂದ ಹಿಡಿದು ಕಟ್ಟಡದ ಕೆಲಸದವರೆಗೆ ವಲಸೆ ಕಾರ್ಮಿಕರು ಆವರಿಸಿಕೊಂಡಿದ್ದಾರೆ. ಇವತ್ತು ಅವಳಿ ಜಿಲ್ಲೆಗಳ ಕಾರ್ಮಿಕ ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ದರೆ ಅದರ ಕ್ರೆಡಿಟ್ ವಲಸೆ ಕಾರ್ಮಿಕರಿಗೆ ಸಲ್ಲಬೇಕು. ವಲಸೆ ಕಾರ್ಮಿಕರು ಬರಲಿಲ್ಲ ಅಂತ ಒಮ್ಮೆ ಯೋಚಿಸಿ ನೋಡಿ, ದಿಗಿಲಾಗುತ್ತೆ. ಹಗಲೆಲ್ಲ ಮೈ ಬಗ್ಗಿಸಿ ದುಡಿತಾರೆ, ಕೂಲಿಯೂ ಬರೋಬ್ಬರಿ ಇದೆ. ಆದರೆ ದುಡಿದು ದಣಿದ ಜೀವ ರಾತ್ರಿ ಕಳೆಯುತ್ತದೆ ಎಂದರೆ ಕಣ್ಣಂಚು ತೇವವಾಗುತ್ತೆ. ಯಾವುದೋ ರಸ್ತೆ ಬದಿ ಹೈವೇ ಒಳಚರಂಡಿ ಸ್ಲ್ಯಾಬ್ ಮೇಲೆ ರಕ್ಕಸಾಕಾರದ ಸೊಳ್ಳೆಗಳ ಜೋಗುಳದಲ್ಲಿ ಬೆಳಕು ಮಾಡ್ತಾರೆ. ಮಲೇರಿಯಾ ಬಂತು ಅಂದರೆ ಆರೋಗ್ಯ ಇಲಾಖೆ ವಲಸೆ ಕಾರ್ಮಿಕರ ಕಡೆ ಬೊಟ್ಟು ಮಾಡ್ತದೆ. ರಾತ್ರಿ ಇಡೀ ಕಚ್ಚುವ ಸೊಳ್ಳೆಗಳು ಎನರ್ಜಿ ಬೂಸ್ಟ್ ಮಾಡುತ್ತಾ. ಕರಾವಳಿ ತೀರದಲ್ಲಿ ಹೀಟ್ವೇ ಹೇಗಿದೆ ಗೊತ್ತಾ? ಅವರೇಜ್ ಶೇಕಡ ನಲವತ್ತಕ್ಕೆ ಬಂದು ನಿಂತಿದೆ. ಫ್ಯಾನ್ ಇದ್ದರೂ ನಿದ್ದೆ ಬಾರದೆ ಒದ್ದಾಡುವಾಗ ವಲಸೆ ಕಾರ್ಮಿಕರು ಅದು ಹೇಗೆ ನಿದ್ದೆ ಮಾಡ್ತಾರೋ ಆ ಭಗವಂತನಿಗೆ ಗೊತ್ತು. ಮಹಿಳೆಯರ ಕಥೆಯಂತೂ ಹೇಳೋದೇ ಬೇಡ ಬಿಡಿ. ರಾತ್ರಿ ಎಲ್ಲಾದರೂ ನಿದ್ರಿಸುವ ಕಾರ್ಮಿಕರ ಮೇಲೆ ವಾಹನ ಹರಿದರೆ ಕಥೆಯಂತೆ. ಅಂತೂ ಇಂತೂ ರಾತ್ರಿ ಕಳೆದ ವಲಸೆ ಕಾರ್ಮಿಕರು ಬೆಳಗಿನ ನಿತ್ಯಕರ್ಮ ಸಾಯಲಿ, ರಾತ್ರಿಯಿಡೀ ಸುರಿದ ಬೆವರಿಗೆ ತಣ್ಣಗಿನ ನೀರು ಮೈಗೆ ಹಾಕಿಕೊಳ್ಳೋದಿರಲಿ, ಮುಖ ತೊಳೆಯೋದು ಕಷ್ಟ. ಮತ್ತೆ ರಸ್ತೆ ಬದಿ ಕೂತು ಯಾರು ಇವತ್ತು ಕೆಲಸ ಕೊಡ್ತಾರೆ, ಯಾರು ಕರೀತಾರೆ ಎಂದು ಕಾದು ಕೂರೋದಿದೆಯಲ್ಲ, ಯಾರಿಗೂ ಬೇಡ ರೀ. ಎಲ್ಲರಿಗೂ ಪ್ರತಿದಿನ ಕೆಲಸ ಸಿಗುತ್ತೆ ಎನ್ನುವುದಕ್ಕೆ ಆಗೋದಿಲ್ಲ. ಅಚ್ಚರಿ ಏನು ಗೊತ್ತಾ? ಕಾರ್ಮಿಕರ ಬೆವರು ವಾಸನೆ ಬಿಟ್ಟು ಹೋದ ಜಾಗದಲ್ಲಿಯೇ ಇನ್ಕಿಲಾಬ್ ಜಿಂದಾಬಾದ್ ಮುಳುಗುತ್ತೆ. ಹಾಗಾದರೆ ವಲಸೆ ಕಾರ್ಮಿಕರ ಸಮಸ್ಯೆ ಪರಿಹಾರಕ್ಕೆ ದಾರಿ ಇಲ್ವಾ? ಉಚ್ಚ ನ್ಯಾಯಾಲಯವೇ ವಲಸೆ ಕಾರ್ಮಿಕರಿಗೆ ತಾತ್ಕಾಲಿಕ ಶೆಲ್ಟರ್ ನಿರ್ಮಿಸಿ ಮೂಲಭೂತ ಸೌಲಭ್ಯ ಕೊಡಬೇಕು ಎಂದಿದೆ. ಜಿಲ್ಲಾಡಳಿತ ವ್ಯವಸ್ಥೆ ನ್ಯಾಯಾಲಯ ಆದೇಶ ಧಿಕ್ಕರಿಸಿ ನ್ಯಾಯಾಂಗ ನಿಂದನೆ ಮಾಡಿದೆ. ಹಿಂದೆ ಕುಂದಾಪುರದಲ್ಲಿ ಎ ಸಿ ಆಗಿದ್ದ ಶಿಲ್ಪಾನಾಗ್, ನಂತರ ಬಂದ ಭೂಬಾಲನ್ ವಲಸೆ ಕಾರ್ಮಿಕರಿಗೆ ಶೆಲ್ಟರ್ ಮಾಡುವ ಪ್ರಯತ್ನ ಮಾಡಿದ್ದರು. ಆದರೆ ಅವರ ಎತ್ತಂಗಡಿ ಶೆಲ್ಟರ್ ಮುರಿದು ಬಿತ್ತು. ಇವರು ಬಿಟ್ಟರೆ ಮತ್ತಾವ ಅಧಿಕಾರಿ ವಲಸೆ ಕಾರ್ಮಿಕರ ಬಗ್ಗೆ ತುಟಿ ಬಿಚ್ಚಿಲ್ಲ. ನಮ್ಮ ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಮೇಡಮ್ ಅವರಿಗೆ ಫೋನ್ ಎತ್ತಲಾರದಷ್ಟು ಬ್ಯುಸಿ. ಇನ್ನು ಕಾರ್ಮಿಕರ ಸಂಕಷ್ಟ ಕೇಳೋದಕ್ಕೆ ಪುರ್ಸತ್ತಾದರೂ ಎಲ್ಲಿರುತ್ತೆ? ಸಾಂಸ್ಕೃತಿಕ ಹಿನ್ನೆಲೆಯಿಂದ ಬಂದ Kundapura A C Rashmi S R ಬಗ್ಗೆ ಇದ್ದ ನಂಬಿಕೆಯೂ ಹೊರಟೋಗಿದೆ. ಜನಪ್ರತಿನಿಧಿಗಳಿಗೋ ವಲಸೆ ಕಾರ್ಮಿಕರು ವೋಟ್ ಬ್ಯಾಂಕ್ ಅಲ್ಲ. M P candidate Kota Srinivas Poojary Modi ಹಿಡ್ಕೊಂಡು ಮತ ಕೇಳಿದರೆ ತಮ್ಮದೇ ಸ್ವಕ್ಷೇತ್ರದಲ್ಲಿ ವಲಸೆ ಕಾರ್ಮಿಕರು ನೆರವಿಗೆ ಬರಬೇಕಿತ್ತಲ್ವ? ಡಿ ಸಿ ಎ ಸಿ ಪಕ್ಕಕ್ಕೆ ಕೂರಿಸ್ಕೊಂಡು ನ್ಯಾಯಾಲಯ ಆದೇಶ ಪಾಲಿಸಿ ಅಂತ ಮಾತು ಹೇಳ್ಬೋದಿತ್ತಲ್ಲ. ಇನ್ನು Jayaprakash Hegde B J P ಧ್ವಜ ಹಿಡಿದರು, ಲೋಕಸಭಾ ಚುನಾವಣೆಗಾಗಿ ಹಾಲಾಡಿ ಮನೆ ಬಾಗಿಲು ತಟ್ಟಿದರು, ಲ್ಯಾಂಗ್ವೇಜು ಎಜುಕೇಷನ್ ಬಗ್ಗೆ ಮಾತನಾಡಿದರು, ಮತ್ತೆಲ್ಲಿ ಸಮಾಜವಾದ. ಇನ್ನು ಕುಂದಾಪುರ ಶಾಸಕ ಕಿರಣ್ ಕುಮಾರ್ ಕೊಡಗಿ, ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳೆ, ಕಾಪು ಶಾಸಕ ಗುರ್ಮಿ ಸುರೇಶ್ ಶೆಟ್ಟಿ, ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಹೊಸಮುಖ. ವಲಸೆ ಕಾರ್ಮಿಕರಿಗೆ ಶೆಲ್ಟರ್ ಮೂಲಭೂತ ಸೌಲಭ್ಯ ಎಂದು ಮಾಡ್ತೀರಾ ಅಂತ ಡಿ ಸಿ ಅಥವಾ ಎ ಸಿನ ಪಕ್ಕಕ್ಕೆ ಕೂರಿಸ್ಕೊಂಡು ಕೇಳದಿದ್ದರೆ ನೀವು ಹತ್ತರಲ್ಲೇ ಹನ್ನೊಂದಾಗ್ಬಿಡ್ತೀರ. ಕಾರ್ಕಳ ಶಾಸಕ ಸುನೀಲ್ ಕುಮಾರ್ ಹಿಂದುತ್ವವಾದ ಸ್ವಾಮಿ. ವಲಸೆ ಕಾರ್ಮಿಕರು ಹಿಂದೂಗಳೇ.
Byndoor defeat M L A Gopal Poojary ಯಾವತ್ತು ಅಕ್ರಮ ಗಣಿ ಮರಳು ಮಣ್ಣು ಸಾಗಾಟ ಎಸ್ ಬಿ ಅಡ್ಡಗಾಲಿಕ್ಕಿದರು. ಇಡೀ ಅಕ್ರಮ ಕೂಟ ರಸ್ತೆಗಿಳಿದಾಗ ಇದೇ defeated M L A Gopal Poojary ಅಕ್ರಮ ಬೆಟಾಲಂ ಕಟ್ಟಿಕೊಂಡು ಸಿ ಎಂ ಜೊತೆ ಮಾತುಕತೆ ನಡೆಸ್ತಾರೆ. ವಲಸೆ ಕಾರ್ಮಿಕರ ಕಷ್ಟ ಕೇಳೋದಕ್ಕೆ ಇನ್ನೆಲ್ಲೇ ಪುರುಸೊತ್ತು. ಯಾವುದೋ ಅಧಿಕಾರಿಗೆ ಟ್ರಾನ್ಸ್ಫರ್ ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಗೋಪಾಲ್ ಪೂಜಾರಿ ಅಭಿನಂದನೆ ವೈರಲ್ ಆಗುತ್ತೆ. ಗೋಪಾಲ್ ಪೂಜಾರಿ ಮನೆ ಮುಂದೆ ಅಧಿಕಾರಿಗಳ ದಂಡಿರುತ್ತೆ. ಅಧಿಕಾರಿಗಳೇ ಗೋಪಾಲ್ ಪೂಜಾರಿ ಒಂದು ಮಾತು ಹೇಳಿ ಮಾರರೆ ಅಂತಾರೆ. ಬೈಂದೂರು ಎಮ್ ಎಲ್ ಎ ಯಾರು ಎನ್ನುವಷ್ಟು ಕನ್ಫ್ಯೂಸ್. ಎಸ್ ಪಿಯಾಗಿ ಅರುಣ್ ಉಡುಪಿಗೆ ಬಂದ ಸುರುವಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋ ಆಗಿದ್ದರು. ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಯಾವ ಪರಿ ಅಕ್ರಮ ನಡೆಯುತ್ತೆ ಅಂದರೆ ನಾಳೆ ಭೂಮಿ ಇರೋದಿಲ್ಲ, ಇವತ್ತು ಎಷ್ಟಾಗುತ್ತೋ ಅಷ್ಟು ಗೆಬರಿಕೊಂಡು ಬಿಡುವ ಎನ್ನುವ ಸ್ಥಿತಿ. ಸಂಭವಾಮಿ ಯುಗೇ ಯುಗೇ ಎಂದವನ ನಾಡಲ್ಲಿ ಇಂಥ ಅಪಸವ್ಯ. ಉಡುಪಿ ಜಿಲ್ಲೆಯಲ್ಲಿ ನಡೆಯುವ ಅಕ್ರಮ ಗಣಿ ಮುಂದೆ ಬಳ್ಳಾರಿ ಗಣಿ ಏನೇನೋ ಅಲ್ಲ. ದಿಕ್ಕು ತಪ್ಪಿಸುತ್ತಿರುವ ಅಪಸವ್ಯ ಸರಿ ಮಾಡೋದಕ್ಕೆ ತಮ್ಮಿಂದ ಸಾಧ್ಯವಿಲ್ವಾ ಏನೋ ನಿರ್ಧಾರಕ್ಕೆ ಸಂಭವಾಮಿ ಅವನು ಬಂದುಬಿಟ್ನೋ ಏನೋ ಗೊತ್ತಿಲ್ಲ. ಒಟ್ಟಾರೆ ಕೃಷ್ಣನ ನಾಡಲ್ಲಿ ಅಪಸವ್ಯಗಳು ಮರ್ಯಾದೆ ಹರಾಜಿಗಿಟ್ಟಿದೆ. ಸ್ನೇಹಿತರೆ, ವಲಸೆ ಕಾರ್ಮಿಕರು ಅವರ ಸಂಕಷ್ಟದ ಪರಿ ಇದು. ಪರಿಹಾರ ಆಗುತ್ತೆ ಅನ್ನೋ ನಂಬಿಕೆಯೂ ಇಲ್ಲ. ಆದರೂ ಊದೋ ಶಂಕ ಊದಿಯಾಗಿದೆ. ನೀವಿನ್ನು Media Focus ಚಾನಲ್ ಸಬ್ಸ್ಕ್ರೈಬ್ ಆಗಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ಕಂತಿನೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.
ಕುಂದಾಪುರಕ್ಕೆ ಬಂದಿದ್ದೇವೆ. ಮ ಇದು ಹುಬ್ಳಿ, ಧಾರವಾಡ, ಬೆಳಗಾವಿ, ಶಿಗ್ಗಾಂವು, ಆಮೇಲೆ ರಾಣೆಬೆನ್ನೂರು, ದಾವಣಗೆರೆ ಇಂಥ ಎಲ್ಲ ವಲಸಿಗರು ಎಲ್ಲ ಬಂದಿದ್ದೇವೆ. ಬಂದು ಇಲ್ಲೇ ನಿಂತ್ಕೊಂಡಿದ್ದೇವೆ. ಉಣ್ಣಾಕ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೇವೆ. ಕೆಲಸ ಮಾಡಿದರೆ ಅವ್ರವ್ರು ಇಲ್ಲಿ ನಾವು ಇಲ್ಲಿ ಬಕ್ ದಕ್ಷಿಣ ಕನ್ನಡಕ್ಕೆ ಬರಬೇಕಾದ್ರೆ ನಾವು ಇಲ್ಲಿ ಬಂದರೆ ಇವರ ಜೀವನ. ನಮ್ಮ ಈ ಜನಗಳು ಯಾರಾದರೂ ಕಸದಿಂದ ಹಿಡಿದು ಮುಸುರಿವರೆಗೂ ತೊಳೆಯೋವರೆಗೂ ಕೆಲಸಕ್ಕೆಲ್ಲ ವಲಸಿಗರು ಕರ್ಕೊಂಡು ಹೋಗ್ತಿದ್ದಾರೆ. ಒಂದು ಕಾಂಕ್ರೀಟಿಗಾಯಿತು, ಒಂದು ಗದ್ದೆ ಕೆಲಸಕ್ಕಾಯಿತು, ಒಂದು ಮತ್ತು ಬೇರೆ ಇನ್ನು ಇತರೆ ಕೆಲಸಗಳು ಎಲ್ಲದಕ್ಕೂ, ಮನೆ ಕೆಲಸಕ್ಕೆ ಎಲ್ಲದನ್ನು ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಬಂದಮೇಲೆ ಜೀವನ.